ನಿಮ್ಮ ಸ್ಕಿನ್ ಏನಿದೆ ನೀವೀಗ ನೋಡ್ತಾ ಇದ್ದೀರಾ, ನನ್ನ ಸ್ಕಿನ್ ಮೇಲೆ ಹೇಗಿದೆ ಅಂತ. ಸೊ ಡ್ರೈ ನಾರ್ಮಲ್ ಗೊತ್ತಾಗ್ಬಿಡುತ್ತೆ, ಬಟ್ ಡೀಪ್ ಲೇಯರ್ ಹೇಗಿದೆ ಅಂತ ತಿಳ್ಕೊಬೇಕು ಅಂದ್ರೆ ಈ ಒಂದು ಡಿವೈಸ್ ಇಂದ ಮಾತ್ರ ಸಾಧ್ಯ. ಸೊ ಈಗ ನೆಕ್ಸ್ಟ್ ಪ್ರೊಸೀಜರ್ ಬಂದ್ ಅದೇನೆ, ಏನು ಎತ್ತ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಸೊ ಗೈಸ್, ಇದ್ರೊಳಗಡೆ ಹೋಗ್ತಾ ಇದ್ದೀನಿ. ಗೈಸ್ ನೋಡಿ ಹೆಂಗ್ ಕಾಣಿಸ್ತಿದೆ ಅಂತ. ಇದೆಲ್ಲ ಏನು, ನಾನೇನಾ? ಡಿಫ್ರೆಂಟ್ ಡಿಫ್ರೆನ್ಸ್ ಅಲ್ಲಿ ಇದು ಮಾಡ್ಬಿಟ್ಟಿದ್ದಾರೆ. ಗೈಸ್, ನನ್ನ ಸ್ಕಿನ್ನಲ್ಲಿ ಎಷ್ಟು ಆಯಿಲ್ ಇದೆ ಅಂತ ನೀವೇ ನೋಡಿ. ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿ. ನೋಡಿ, ಆಯಿಲ್ ಅಲ್ಲ ಆ್ಯಕ್ಚುಲಿ ಇದೊಂಚೂರು ಮೇಕಪ್ ಇದೆ ವಿತ್ ಆಯಿಲ್ ಇದೆ, ರೈಟ್? ಎಸ್, ಇದು ನೋಡಿ ಕುಂಕು, ಇದು ನನ್ನ ಅರಿಶಿನ. ಡಾಕ್ಟರ್ ಹತ್ರ ಕನ್ಸಲ್ಟ್ ಬಂದಿದ್ದೀನಿ, ಏನು ಮಾತಾಡ್ತೀನಿ ಅಂತ ಹೇಳೋಣ. ಆ್ಯಂಡ್ ಡಾಕ್ಟರ್ ಹತ್ರ ಕನ್ನಡ ಮಾತಾಡಿಸ್ತೀನಿ. Hi ma'am, how are you?
Hi. Fine. What about you?
I am also good.
You had pigmentation.
No, I don't know. I don't know.
Mm.
Pigmentation, tan, I don't know, ma'am.
It's been there for how many years or it's months?
Before four years, I think.
Four years.
Yeah, four years.
Have you taken any treatment for this?
No, ma, no, ma'am, nothing.
No treatment. So what do you apply normally at home? Any moisturizer, any sunscreen?
No, no, glutathione, normally, Vaseline cream, moisturizer.
Vaseline.
Yeah.
Have you consulted any doctor for this?
No, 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 nothing.
Nothing. No skin lightening creams, nothing. Like parlor activities, anything you have done?
I don't know, ma'am.
You went to parlor, did some. Some people have the tendency, right?
Yeah, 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 I understand. Yeah, I understand.
Scratching it, removing it. You should not do that.
So next doctor ಹತ್ರ ಮಾತಾಡ್ದಾದ್ಮೇಲೆ ನಾವಿವಾಗ ಗ್ಲೋ ಅಪ್ ಸೆಷನ್ ಬಂದಿದ್ದೀವಿ. ನೆಕ್ಸ್ಟ್ ಹ್ಯಾಂಡ್ಸ್ ಇರುತ್ತೆ. ಸೊ ಇದೆಯಲ್ಲ ಈ ಡ್ರೆಸ್ ಏನಿದೆ, ಸೊ ಅದನ್ನ ಹಾಕೊಂಡು ಬರ್ತೀನಿ, ವೆಯ್ಟ್ ಮಾಡಿ. ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಿದ್ದೀನಾ? ಸೊ ಗೈಸ್, ಹೇಗೆ ಕಾಣ್ತಾ ಇದ್ದೀನಿ ಈ ಒಂದು ಔಟ್ಫಿಟ್ಟಲ್ಲಿ? Think it's too good, right? Yeah, ಜಾಸ್ತಿ ಮಾತಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಓಕೆ, ಇದು ಹಾಕ್ತಾರ ಅಂತ. ಸೊ ಗೈಸ್ ನೋಡಿ ಎಷ್ಟು ಇಲ್ಲೆಲ್ಲ ಕ್ಲೀನ್. ಯಾ, ನೆಕ್ಸ್ಟ್ ಏನಾಗುತ್ತೆ ಅಂತ ನೀವೇ ನೋಡಿ. ನೋಡಿ, ನಾನು ಬ್ಲಷ್ ಹಾಕ್ಕೊಂಡು ಒಂಚೂರು ಕನ್ಸಿಲರ್ ಹಾಕ್ಕೊಂಡು ಮೇಕಪ್ ಮಾಡ್ಕೊಂಡು ಬಂದಿದ್ದೆ, ಚೆನ್ನಾಗಿ ಕಾಣೋಣ ಅಂತ. ಇವ್ರು ನೋಡಿದ್ರೆ ನನ್ನ ಮೇಕಪ್ ಎಲ್ಲ ರಿಮೂವ್ ಮಾಡ್ತಾ ಇದ್ದಾರೆ. ನನ್ಗೆ ಬ್ಲಷ್ ಅಂದರೆ ಎಷ್ಟು ಇಷ್ಟ ಅಂತ ನಿಮ್ಗೆ ಗೊತ್ತಲ್ವ, ಎಲ್ಲ ವೀಡಿಯೋದಲ್ಲೂ ಬ್ಲಷ್ ಹಾಕ್ಕೊತೀನಿ, ಅಲ್ಲಿ ಇದು ಏನಪ್ಪ I shadow ಹಾಕ್ಕೊತೀನಿ. ಬಟ್ ಇವಾಗೆಲ್ಲ ರಿಮೂವ್ ಮಾಡ್ತಾ ಇದ್ದಾರೆ.
So it's okay. ಯಾರೂ ಅನ್ಫಾಲೋ ಮಾಡಬೇಡಿ, ನನ್ನ ಒರಿಜಿನಲ್ ಫೇಸ್ ನೋಡಿ. ಲೈಕ್ ನನಗೆ ಹೇಗೆ ಅನಿಸ್ತಿದೆ ಅಂದರೆ ಯಾರೋ ನನಗೆ ಸ್ಪಾ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಿದೆ. Spa day. Guys, ಇವ್ರು ಈ ಥರ ಮಸಾಜ್ ಮಾಡ್ತಾ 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 ನಂಗೆ ಫುಲ್ ನಿದ್ದೆನೇ ಬಂದ್ಬಿಟ್ಟಿದೆ ಗೊತ್ತಾ. ಒಳ್ಳೆ ನಿದ್ದೆ ಮಾಡಿದ್ದೀನಿ ಈ ಒಂದು ಟ್ರೀಟ್ಮೆಂಟ್ ತೊಗೊಬೇಕಾದ್ರೆ. ಅಪ್ಪ ದೇವ್ರೆ.
ಬಿಡಿ ಬಿಡಿ, ಮೆಲ್ಲಗೆ.
ಏನಿದು? ಗೈಸ್, ಯೂಸಲಿ ಹೇಳಬೇಕಂದ್ರೆ ನನ್ನ ಫೇಸ್ಗೆ ಏನೂ ಮಾಡಿಸಲ್ಲ ಐಬ್ರೋಸ್ ಬಿಟ್ಟರೆ, because ನಂಗೆ ತುಂಬ ಲೈಕ್ ಜಾಸ್ತಿ ನಾನು ಮೇಕಪ್ ಹಾಕಲ್ಲ, ಏನಿಲ್ಲ ಅಲ್ಲ. ನನಗೊಂದು ಡೌಟ್, ಏನಾದರೂ ಫೇಸ್ ಹಾಳಾಗ್ಬಿಟ್ರೆ ಏನು ಮಾಡೋದು ಹಾಗೆ ಹೀಗೆ ಅಂತ. ಇವನ್ ನಾನು ಪಾರ್ಲರಲ್ಲಿ ಸಲೂನಲ್ಲಿ ಫೇಶಿಯಲ್ ಕೂಡ ಮಾಡಿಸಿಲ್ಲ ಗೊತ್ತಾ. ನಂಗೆ ಅದಕ್ಕೆ ಸ್ವಲ್ಪ ಭಯ ಆಗುತ್ತೆ ಏನು ಅಂತ. ಬಟ್ ಇಲ್ಲಿ ನೀಟಾಗಿ ಮಾಡಿಕೊಡ್ತಾ ಇದ್ದಾರೆ. ನೋಡೋಣ ರಿಸಲ್ಟ್ ಹೇಗೆ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಎಸ್, ಫಸ್ಟ್ ಟೈಮ್ ಮಾಡಿಸ್ತಾ ಇದ್ದೀನಿ ನಾನು. ಏನು ರಿಸಲ್ಟ್ ಇದೆ ಅದೇ ಹೇಳ್ತೀನಿ. ರಿಸಲ್ಟ್ ಸಿಕ್ಕಿದ್ರೆ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀನಿ. ಸೊ ನೀವೇ ನೋಡಿ.
ರೀಲ್ ಹೆಂಗೆ ತೆಗಿಲಿ ನಾನು?
ಕೊಡಿಲಿ.
ಹಂಗೆ ಮಾಡಿ ಲಕ್ಷ್ಮಿ, ಹಂಗೆ ಮಾಡಿ, ಹಾಗೆ.
ಗೈಸ್, ಏನೋ ಒಂದು ಧೈರ್ಯದಿಂದ ಮಾಡಿಸ್ತಾ ಇದ್ದೆ, ಬಟ್ ಮನಸ್ಸಲ್ಲಿ ಅನಿಸ್ತಿತ್ತು, ಅಯ್ಯೋ ದೇವ್ರೇ, ಏನಾದರೂ ಆಗಿಬಿಟ್ರೆ ನನ್ನ ಫೇಸ್ಗೆ ಏನಾದರೂ ಪಿಂಪಲ್ಸ್ ಆಗಿಬಿಡೋದು, ಇಲ್ಲ ರೆಡ್ಡಿಶ್ ಆಗಿರ್ಬೋದು, ಏನಾದರೂ ಆದರೆ ಏನಪ್ಪ ಮಾಡೋದು ಅಂತ ಭಯ ಆಗ್ತಿತ್ತು. ಕೈಂಡ್ ಆಫ್ ಇದೇ ಥರ ಸಾಂಗು ದೀಪ್ತಿ ಸುನಯನ ಅಂತಿದೆ.
ಅವಳದೇ ಇದು.
ಹೌದಾ?
ಪ್ರೇಮ ನಚ್ಚೋ ಪಿಚ್ಚಿ ಅವಳದೇ ಇದು.
ಹಾಂ. ಆ್ಯಂಡ್ ಇದು ಫೈನಲ್ ಅಂತ ಹೇಳಿದ್ರು, ನನಗೆ ಗೊತ್ತಿಲ್ಲ ಯಾವ ಪಿಲ್ ಇದು, ಲೈಕ್ ಆರೆಂಜ್ ಪಿಲ್ ಏನೋ ಹೇಳಿದ್ರು ಆಯಿತಾ. ಆ್ಯಂಡ್ ಇದನ್ನು ಫುಲ್ ಫುಲ್ ಫೇಸ್ ಪೂರ ಕವರ್ ಮಾಡ್ತಾರೆ ಅಂತ ಅಂದರು. ನಾನೆಲ್ಲೋ ನನ್ನ ಮೌತಿಗೆ ಹಾಕಲ್ವೇನೋ ಅಂತ ಅಂದ್ಕೊಂಡಿದ್ದೆ, ನೋಡಿದ್ರೆ ನನ್ನ ಬಾಯಿಗೂ ಫುಲ್ ಪ್ಯಾಚ್ ಮಾಡಿ ಕೂರಿಸ್ಬಿಟ್ಟಿದ್ರು. ಏನೂ ಮಾತಾಡೋಕ್ಕಾಗ್ತಿಲ್ಲ. ಮೂಗು ಹಾಕ್ಬಿಟ್ಟಿದ್ರೆ ಫುಲ್ ಟಿಕೆಟ್ ತೊಗೊಂಡ್ಬಿಡ್ತಿದ್ದೆ ನಾನು. ಫುಲ್ಲೆಲ್ಲ ಪ್ಯಾಕ್ ಮಾಡಿ ನೆಕ್ಸ್ಟ್ ಈ ಥರ ಸ್ಟ್ರೀಮ್ ಕೊಡ್ತಾರೆ.
ಒಂಚೂರು ಚೂರು ನನಗೆ ಭಯ ಆಗ್ತಿತ್ತು, ಬಟ್ ಹೇಳ್ತಿರ್ಲಿಲ್ಲ, because ನನಗೆ ಕತ್ತಲೆ ಅಂದರೆ ತುಂಬಾ ಭಯ ಗೈಸ್. ಹಾಗಾಗಿ ಸೊ ನೀವು ನೋಡ್ಬೋದು ಹೇಗಾಗಿದೆ ಹೇಗಿದೆ ಅಂತ ಎಲ್ಲ ಹೇಳಿ. ಸೊ ಟೆನ್ ಮಿನಿಟ್ಸ್ ಇದು ಸ್ಟೀಮ್ ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಆ ಸ್ಟೀಮ್ನ ತೆಗೆದುಬಿಟ್ಟು ನಿಮ್ಮ ಫೇಸಲ್ಲಿ ಏನಿದೆ ನೀಟಾಗಿ ಪೀಲ್ ಮಾಡ್ತಾರೆ. ನೀವು ನೋಡ್ಬೋದು ಅದೆಷ್ಟು ಚೆನ್ನಾಗಿ ಬರ್ತಿದೆ ಅಂತೇಳಿ. ಪಾ ನಾನು ಕಣ್ಣು ಬಿಟ್ಟಿದ ತಕ್ಷಣ ಏನೋ ಹೊಸ ಪ್ರಪಂಚ ನೋಡಿದೆ ಅನಿಸ್ತು ಗೊತ್ತಾ. ಸೊ ಗೈಸ್, ಈ ಗ್ಲೋಬ್ ಅನ್ನೋ ಒಂದು ಟ್ರೀಟ್ಮೆಂಟ್ ಆದಮೇಲೆ ಹೇಗೆ ಕಾಣ್ತಾ ಇದ್ದೀನಿ? ಚೆನ್ನಾಗಿ ಕಾಣ್ತಾ ಇದ್ದೀನ? ಆ್ಯಕ್ಚುಲಿ ನಂಗೆ ನಿಜ ತುಂಬ ಇಷ್ಟ ಆಯಿತು ಗೊತ್ತಾ. ಸೊ ಬನ್ನಿ ಎಚ್ ಕೆ ಪರ್ಮನೆಂಟ್ ಮೇಕಪ್ ಬನ್ನಿ, ಯಾವ ಥರ ಟ್ರೀಟ್ಮೆಂಟ್ ಬೇಕು ಮಾಡಿಸ್ಕೊಳ್ಳಿ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ನೆಕ್ಸ್ಟ್ ಏನು ಬೇಕು ಅದನ್ನು ಮಾಡಿಸ್ಕೊತಾ ಇದ್ದೀನಿ. ಸೊ ಎಸ್, ನನ್ನ ಫೇಸಲ್ಲಿ ನೋಡಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ ಅಂತ ಅಂದ್ಕೊಂಡೇ ಇರಲಿಲ್ಲ. Because ನನಗೆ ಮೇಕಪ್ ಬಗ್ಗೆ ಆಗಿರ್ಬೋದು ಈ ಥರ ನನಗೇನೂ ಗೊತ್ತಿಲ್ಲ. ಅವತ್ತು ಒನ್ ಡೇನೂ ಫೇಶಿಯಲ್ ಮಾಡಿಸೇ ಇಲ್ಲ. ಸೊ ಚೆನ್ನಾಗಿ ನಿದ್ದೆ ಕೂಡ ಮಾಡಿದೆ. ಏನೋ ಪಾಪು ಥರ ಸ್ನಾನ ಮಾಡಿಸ್ತಾ ಇದ್ದಾರೆ ನನಗೆ ಅಂತ ಫೀಲ್ ಆಗ್ತಿತ್ತು. ಇಲ್ಲೆಲ್ಲ ಹಿಂಗೆ ಸೋಪೆಲ್ಲ ಹಚ್ಚಿ ಆ ಥರ ಮಾಡ್ತಾರಲ್ಲ ಹಂಗೆ. ಸೊ ಹಂಗೆ ಮಲ್ಕೊಂಬಿಟ್ಟಿದ್ದೆ. ಚೆನ್ನಾಗಿ ನಿದ್ದೆ ಆಯಿತು, ನೀಟಾಗಿ ಗ್ಲೋ ಮಾಡಿದ್ದಾರೆ ನೋಡಿ. ಈಗ ಹ್ಯಾಂಡ್ಸಿಗೆ ಮಾಡಿಸೋ ಪೀಲಿಂಗ್ ಇದು. ಸೊ ಇದು ಮಾಡಿಸಾದ್ಮೇಲೆ ಸ್ವಲ್ಪ ಹೊರ್ಗಡೆ ಎಲ್ಲ ಹೋದರೆ ಫುಲ್ ಕವರ್ ಮಾಡ್ಕೊಂಡು ಹೋಗಬೇಕು. ಫೋರ್ ಅವರ್ಸ್ಗೆ ಒಂದ್ಸಲ ಮಾಯ್ಶ್ಚರೈಸ್ ಮಾಡ್ತಾ ಇರಬೇಕು. ಸ್ವಲ್ಪ ಟಾಸ್ಕ್ ನನಗೆ ಇವಾಗ. ಗೈಸ್, ಇದು ಕ್ಲೆನ್ಸಿಂಗ್ ಮಾಡ್ತಾ ಇದ್ದಾರೆ. ಫಸ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತಾರೆ. ಆ್ಯಂಡ್ ನೆಕ್ಸ್ಟ್ ಪೀಲಿಂಗ್ ಏನಿದೆ ಅದು ಮಾಡ್ತಾರೆ. ಓಕೆ ಗೈಸ್, ನಾನು ಅವಾಗಲೇ ಗ್ಲೋಬ್ ಡ್ರೆಸ್ ಹಾಕ್ಕೊಂಡಿದ್ದೆ ಅಲ್ವಾ, ಆ ಔಟ್ಫಿಟ್ ಹಾಕೊಬೇಕಿತ್ತು, ಹೇರ್ಸ್ಗೆ ಕ್ಯಾಪ್ ಹಾಕೊಬೇಕಿತ್ತು. ಬಟ್ ನನಗೆ ಕಂಫರ್ಟ್ ಇಲ್ಲ ನಿಜವಾಗ್ಲೂ, ಹಾಗೆ ನಾನೇ ಬೇಡ ಅಂತ ತೆಗ್ತಿದ್ದೀನಿ. ಸೊ ಯೂಸಲಿ ಇಲ್ಲ ಹಾಕ್ಕೊಳ್ಳೇಬೇಕು ನೀವು. ನನಗೊಂದು ಸ್ವಲ್ಪ ಅರ್ಜೆಂಟ್ ಇತ್ತು ಅಂತೆಲ್ಲ ಹೇಳಿ ತೆಗೆದು ಅದಕ್ಕೆ ಹಿಂಗೆ ಮಾಡಿಸ್ಕೊತಾ ಇದ್ದೀನಿ.
Burning?
No.
Too much?
Cute expression.
Keep your hand like this. Lightly will apply. Much is not required. Complexion is good. Don't it. Too much?
No. Yeah.
Burning? Okay, you don't. Okay.
Too much.
It moisturizes actually.
Guys, ನಿಮಗೆ ಇಲ್ಲಿಗೆ ಬಂದರೆ ಫ್ರೀಯಾಗಿ ಜ್ಯೂಸ್ ಕೊಡ್ತಾರೆ. ಅಟ್ಲೀಸ್ಟ್ ಜ್ಯೂಸ್ ಕುಡಿಯೋಕ್ಕಾದ್ರೂ ಬನ್ನಿ, ಸುಮ್ಮನೆ ಅಂದೆ.
Whenever you take shower, right, after that you can apply a moisturizer, so it will lock in much faster. Little wet surface, right, when you apply it, you can save your product also, and it has better penetration also.
Yeah.
Swimming pool, amusement park, beach waters for next one week. No scrubbing, no body steaming, hot sauna all avoided.
Okay,
And good sun protection and hydration, internally as well as topically. Burning,
no little.
little bit.
Guys, first ಅದೇನು ಪೀಲಿಂಗ್ ಇದೆ ಅದನ್ನ ಮಾಡ್ತಾರೆ ಆಯಿತಾ. ಅದು ಹಾಕಿದ್ಮೇಲೆ ಸ್ವಲ್ಪ ನಿಮಗೆ ಇಚ್ಚಿಂಗ್ ಆಗಬೇಕು. ಲೈಕ್ ಅದು ಹಾಕಿದ್ಮೇಲೆ ಎಲ್ಲ ಕಡೆ ಇಚ್ಚಿಂಗ್ ಜಾಸ್ತಿ ಆಗ್ತಿದೆ ಅಂತ ಅಂದಮೇಲೆ ಅದನ್ನು ವೆಟ್ ಟಿಶ್ಯೂ ಅಥವಾ ಏನೋ ತಗೊಂಡು ಫುಲ್ ನೀಟಾಗಿ ಸೀಡ್ತಾರೆ, burning ಆಗಬಾರ್ದಲ್ಲ, ಹಾಗಾಗಿ.
It's fine now.
ಫಸ್ಟು ನನಗೆ ಇದು ಕೊಟ್ಟಿರೋದು ಮಾಯ್ಶ್ಚರೈಸರ್ ಇದು ಕೊಟ್ಟಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಸನ್ಸ್ಕ್ರೀನ್ ಬಂದುಬಿಟ್ಟು ಇದು ಕುಡಿ. ಇಲ್ಲ, ನಾನು ಹಾಕೊಂತೀನಿ, ಪರವಾಗಿಲ್ಲ.
Cut cut cut.
ಇದು ಸನ್ಸ್ಕ್ರೀನ್. ಸೊ ಇದೆರಡು ನನಗೆ ಮನೆಗೆ ತೊಗೊಂಡು ಹೋಗ್ತೀನಿ. ಸೊ ಎಸ್ ಗೈಸ್, ನಾನು ಬಂದಿದ್ದು ಹ್ಯಾಂಡ್ಸ್ಗೋಸ್ಕರ ಟ್ರೀಟ್ಮೆಂಟ್ಗೆ. ಹ್ಯಾಂಡ್ಸ್ದು ಮುಗೀತು, ಗ್ಲೋ ಅಪ್ ಮುಗೀತು. ಆ್ಯಂಡ್ ಇಲ್ಲಿರುವಂಥ ಈ ಥೀಮ್ ನಂಗೆ ಒಂಥರ ತುಂಬ ಇಷ್ಟ ಆಗ್ತಿದೆ. ಆ್ಯಂಡ್ ಕೋಇನ್ಸಿಡೆಂಟ್ಲಿ ನಾನು ಪಿಂಕ್ ಹಾಕಿದ್ದೀನಿ, ಇಲ್ಲಿ ಪಿಂಕ್ ಇದೆ, ಒಂಥರ ಚೆನ್ನಾಗಿದೆ. ಈ ಸೋಫಾ ನಮ್ಮ ಮನೆಗೆ ತೊಗೊಂಡು ಹೋಗ್ಬೇಕು ಅನಿಸ್ತಿದೆ, ಬಟ್ ತೊಗೊಂಡೋಗಕ್ಕಾಗಲ್ಲ, it's okay. S, ನಿಜವಾಗ್ಲೂ ಗೈಸ್, ಇಲ್ಲಿರುವಂತಹ ಆ್ಯಂಬಿಯನ್ಸ್ ಸಖತ್ತಾಗಿದೆ. ಆ್ಯಂಡ್ ಸ್ಟಾಫ್ ಕೂಡ ಅಷ್ಟೇ ಸಖತ್ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾರೆ. ನಂಗೆ ನಿಜ ತುಂಬಾ ಖುಷಿ ಆಯಿತು. ಆ್ಯಂಡ್ ಇಲ್ಲಿ ಸ್ಕಿನ್ ಟ್ರೀಟ್ಮೆಂಟ್ ಆಗಿರ್ಬೋದು, ಹೇರ್ ಟ್ರೀಟ್ಮೆಂಟ್ ಪ್ರತಿಯೊಂದು ಇದೆ. ನಾನು ಪ್ರತಿಯೊಂದು ಮೆನ್ಷನ್ ಮಾಡಿರ್ತೀನಿ. ಸೊ ಬನ್ನಿ, ನಿಮ್ಗೆ ಯಾವುದೇ ಥರ ಟ್ರೀಟ್ಮೆಂಟ್ ಬೇಕಂದರೆ ತಗೊಳ್ಳಿ.